ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸಿಂಹರಾಶಿಯ ಜುಲೈ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಜುಲೈ ತಿಂಗಳು ಸಿಂಹರಾಶಿಗೆ ಗುರು ಮತ್ತು ಸೂರ್ಯರ ವಿಶೇಷವಾದ ಕೃಪೆ ಇರುತ್ತೆ. ಹಾಗಾಗಿ ರವಿ ಗುರುಗಳಿಂದ ಶುಭ ಲಾಭ ಅಂತ ಬಂದಿದೆ. ಜೊತೆಗೆ ಅಲ್ಲಿ ಇನ್ನೊಂದು ವಾಕ್ಯ, ವಿರೋಧಿಗಳ ಕಾಟದಿಂದ ದಿಗ್ಭ್ರಮೆ ಅನ್ನೋ ಒಂದು ವಾಕ್ಯನೂ ಬಂದಿದೆ. ರವಿ ಗುರುಗಳಿಂದ ಶುಭ ಲಾಭ, ವಿರೋಧಿಗಳಿಂದ ದಿಗ್ಭ್ರಮೆ ಅಂತ ಹೇಳ್ತಾ ಬರ್ತದೆ. ಹಾಗಾಗಿ ಕೆಲವೊಂದು ವಿಚಾರದಲ್ಲಿ, ಸ್ವಲ್ಪ ವೈಯಕ್ತಿಕ ವಿಚಾರದಲ್ಲಿ, ಜೊತೆಗೆ ನಿಮ್ಮ ಬಾಂಧವ್ಯದ ವಿಚಾರದಲ್ಲಿ, ಜೊತೆಗೆ ನಿಮ್ಮ ಮೇಲೆ ಆಗುವಂಥ ಈ ಸಾಮಾಜಿಕ ಪರಿಣಾಮಗಳು ಸ್ವಲ್ಪ ವಿರುದ್ಧವಾಗಿ ಇರುವಂಥ ಸಾಧ್ಯತೆ ಇರುತ್ತೆ. ಗುರುಬಲದ ಒಂದು ರಕ್ಷಣೆ ಖಂಡಿತ ಇರುತ್ತೆ, ಅದೇನೂ ತೊಂದರೆ ಇರೋದಿಲ್ಲ. ಅದೇ ರೀತಿ ಈ ತಿಂಗಳ ಹದಿನಾರರವರೆಗೆ ಸೂರ್ಯ ಭಗವಂತರು ಅಲ್ಲಿ ಮಿಥುನ ರಾಶಿಯಲ್ಲಿರುವಾಗ ನಿಮಗೆ ಲಾಭ ಸ್ಥಾನದಿಂದ ಸೂರ್ಯರ ಆಶೀರ್ವಾದನೂ ಸಿಗ್ತಾ ಇರುತ್ತೆ. ಗುರು ಮತ್ತು ಸೂರ್ಯರ ವಿಶೇಷವಾದ ಒಂದು ಲಾಭಸ್ಥಾನದ ಆಶೀರ್ವಾದವನ್ನು ಹೊರತುಪಡಿಸಿದರೆ ಇತರ ಏಳು ಗ್ರಹಗಳು ಕೆಲವೊಮ್ಮೆ ನಿಮಗೆ ವಿರುದ್ಧ ಆಗ್ಬೋದು, ಅಥವಾ ಇತರ ಆರು ಗ್ರಹಗಳು ಕೆಲವೊಮ್ಮೆ ವಿರುದ್ಧ ಆಗ್ಬೋದು. ಹಾಗಾಗಿ ಅಂತಹ ಒಂದು ಆರು ಅಥವಾ ಏಳು ಗ್ರಹಗಳ ವೈರುಧ್ಯವನ್ನು ನೀವು ಮಧ್ಯೆ ಮಧ್ಯೆ ಎದುರಿಸಬೇಕಾದಂಥ ಪರಿಸ್ಥಿತಿ ಇದೆ. ಹಾಗಾಗಿ ಈ ಸಿಂಹರಾಶಿಯವರು ಈ ಜುಲೈ ತಿಂಗಳಲ್ಲಿ ತಮ್ಮ ಒಂದು ವೈಯಕ್ತಿಕ ವಿಚಾರ, ನಡವಳಿಕೆ, ಮಾತು, ಬಾಂಧವ್ಯ, ಜೊತೆಗೆ ನಿಮ್ಮ ಇರತಕ್ಕಂಥ ಸಹೋದ್ಯೋಗಿಗಳು, ಬಾಂಧವರು, ಸಂಬಂಧಿಗಳು ಎಲ್ಲರ ವಿಚಾರದಲ್ಲೂ ಸ್ವಲ್ಪ ಎಲ್ ಮೈಯೆಲ್ಲ ಕಣ್ಣಾಗಿರಬೇಕು. ನಿಮಗೆ ಯಾರಿಂದ ಯಾವ ಸಮಯದಲ್ಲಿ ಎಂದು ಏನು ರೀತಿಯ ಅಸಮಾಧಾನದ ವಾತಾವರಣ, ಕಲಹಗಳು, ವೈರುಧ್ಯ, ವಾಗ್ವಾದ ಇವೆಲ್ಲ ಬರುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿಟ್ಕೋಬೇಕು. ಇನ್ನು ಸೂರ್ಯನಿಂದ ಆರಂಭಿಸಿ ಒಂದೊಂದು ಗ್ರಹಗಳು ನಿಮಗೆ ಯಾವ ರೀತಿ ಈ ಜುಲೈ ತಿಂಗಳಲ್ಲಿ ಪರಿಣಾಮವನ್ನು ಬರುತ್ತೆ, ಜುಲೈ ತಿಂಗಳಲ್ಲಿ ನಿಮಗೆ ಅನುಕೂಲಕರವಾಗಿರೋದಂಥ ಗ್ರಹಗಳು ಯಾವುದು, ಅನಾನುಕೂಲ ಅಥವಾ ವಿರುದ್ಧವಾಗಿರುವಂಥ ಗ್ರಹಗಳು ಯಾವುದು ಅಂತ ಈಗ ತಿಳಿದುಕೊಳ್ಳೋಣ. ಸೂರ್ಯನಿಂದ ಆರಂಭಿಸಿದರೆ ನಿಮಗೆ ಆರಂಭದಲ್ಲಿ ಈ ಹದಿನಾರವರೆಗೆ, ಜುಲೈ ಹದಿನಾರವರೆಗೆ ಸೂರ್ಯ ಭಗವಂತರ ಆಶೀರ್ವಾದ ಲಾಭ ಸ್ಥಾನದಲ್ಲಿರುವ ಕಾರಣ ಅಲ್ಲಿ ವಿಶೇಷವಾಗಿ ನಿಮಗೆ ಆರೋಗ್ಯ, ಸುಖ, ಲಾಭ, ಜಯ ಎಲ್ಲ ಸಿಗುತ್ತೆ. ಮಾಡುವಂಥ ವೃತ್ತಿಯಲ್ಲಿ, ಉದ್ಯೋಗದಲ್ಲಿ ಅಭಿವೃದ್ಧಿ ಇದೆ. ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸವು ಎಲ್ಲವೂ ಕ್ಷಿಪ್ರವಾಗಿ ನಿಮ್ಮ ಪರವಾಗಿ ಆಗುವಂಥದ್ದಿರುತ್ತೆ. ಜೊತೆಗೆ ಬಂಧು ಬಾಂಧವರಲ್ಲಿ ಬಾಂಧವ್ಯ ಅಲ್ಲಿವರೆಗೆಲ್ಲ ಚೆನ್ನಾಗಿರುತ್ತೆ. ಹದಿನಾರವರೆಗೆ ಪರವಾಗಿಲ್ಲ, ಎಲ್ಲ ಒಂದು ಸ್ವಲ್ಪ ಉತ್ತಮವಾಗಿರುವಂಥ ಸೂರ್ಯನ ಆಶೀರ್ವಾದ ಇರುವ ಕಾರಣ ಆತರು ಜಗರಾತ್ಮ ಜೊತೆಗೆ ಗ್ರಹಗಳಿಗೆ ಅಧಿಪತಿಯಾಗುವಂಥ ಸೂರ್ಯನ ಒಂದು ಆಶೀರ್ವಾದ ವರ್ಷದಲ್ಲಿ ಕೇವಲ ನಾಲ್ಕು ಬಾರಿ ಅಷ್ಟೇ ಸಿಗುತ್ತೆ, ಎಲ್ಲ ರಾಶಿಗಳಿಗೂ ಅಷ್ಟೇ. ಹಾಗಾಗಿ ಅಲ್ಲಿ ಈ ಬಾರಿ ನಿಮಗೆ ಲಾಭ ಸ್ಥಾನದಲ್ಲಿ ಹದಿನಾರವರೆಗೆ ಸೂರ್ಯನ ಒಂದು ಆಶೀರ್ವಾದ ಅದು ಹೆಚ್ಚಿನ ಒಂದು ಉಪಯೋಗಕ್ಕೆ ನಿಮಗೆ ಬರುತ್ತೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಉತ್ತಮ ಇದೆ. ಅಂದುಕೊಂಡಂಥ ಕೆಲವರಿಗೆ ಸ್ಥಾನಮಾನ, ಸೀಟುಗಳು ಸಿಗುವಂಥದ್ದು ಮುಂತಾದಕ್ಕೆ ಅನುಕೂಲಕರವಾದ ಪರಿಣಾಮ ಈ ಸಿಂಹರಾಶಿಯವರಿಗೆ ಜುಲೈ ಹದಿನಾರವರೆಗೆ ಇರುತ್ತೆ. ಇನ್ನು ಮಂಗಳ ಗ್ರಹದ ವಿಚಾರಕ್ಕೆ ಬಂದಾಗ ಮಂಗಳ ಗ್ರಹದ ನಿಮಗೆ ಯಾವುದೇ ರೀತಿಯ ಲಾಭಗಳು ಬರೋದಿಲ್ಲ, ವೈರುಧ್ಯವಾದ ಪರಿಣಾಮ ಬರುತ್ತೆ. ಆರಂಭದಲ್ಲಿ ಅಲ್ಲಿ ಸಿಂಹರಾಶಿಯಲ್ಲೇ ಇರ್ತದೆ ಮಂಗಳನು, ಆ ಬಳಿಕ ಅಲ್ಲಿ ಮತ್ತು ಮುಂದಿನ ಕನ್ಯಾ ರಾಶಿಗೆ ಹೋಗ್ತಾನೆ. ಆಗ ಎರಡು ಹಂತದಲ್ಲೂ ನಿಮಗೆ ವಿರುದ್ಧವಾದ ಪರಿಣಾಮಗಳು ಬರ್ತವೆ. ಹಾಗಾಗಿ ಸಿಂಹರಾಶಿಯಲ್ಲಿ ನಿಮ್ಮ ಜನ್ಮದಲ್ಲಿ ಇದ್ದಾಗ ಅಲ್ಲಿ ಅನೇಕ ರೀತಿಯ ಅನೇಕ ಅಹಿತಕರ ಘಟನೆಗಳು, ಕ್ರೋಧ, ಕಲಹ ಹೆಚ್ಚಾಗುವಂಥದ್ದು, ವಾಗ್ವಾದಗಳು ಹೆಚ್ಚಳಾಗುವಂಥದ್ದು, ಬಂಧುಗಳ ಜೊತೆಗೆ ಸಹೋದರ ಸಹೋದರರ ಮಧ್ಯೆ ಅಥವಾ ಕೌಟುಂಬಿಕವಾದ ಕಲಹ, ಆಸ್ತಿ ವಿವಾದ, ಭೂಮಿ ವಿವಾದ ಇವೆಲ್ಲವೂ ಈಗ ಭುಗಿಲೇಳುವಂಥ ಸಾಧ್ಯತೆ ಇರುತ್ತೆ. ಅಥವಾ ಇಷ್ಟು ದಿನ ಸುಪ್ತವಾಗಿದ್ದಂತಹ ಕೆಲವು ಕಲಹಗಳು ಈಗ ಮತ್ತೊಮ್ಮೆ ಹೇಳುವಂಥದ್ದು ಅರ್ಥ. ಹಾಗಾಗಿ ಇಲ್ಲಿ ಅನೇಕ ವಿಚಾರದಲ್ಲಿ ನೀವು ಎಚ್ಚರವಾಗಿ ಇರಬೇಕು. ಮಂಗಳ ನಿಮಗೆ ತಿಂಗಳಿಡೀ ಪೂರಕವಾಗಿ ಇರುವುದಿಲ್ಲ, ವೈರುಧ್ಯವಾದ ಪರಿಣಾಮವನ್ನು ಬೀರ್ಬೋದು. ಮಾತು, ನಡವಳಿಕೆ, ಸಿಟ್ಟು ಇವೆಲ್ಲನೂ ಸ್ವಲ್ಪ ನಿಯಂತ್ರಣ ಮಾಡಬೇಕು. ಜೊತೆಗೆ ಬಂಧು ಬಾಂಧವರ ಜೊತೆಗೆ, ಸೋದರ ಸೋದರಿಯರ ಜೊತೆಗೆ ಅನಾವಶ್ಯಕವಾದ ಒಂದು ಕಲಹಕ್ಕೆ ಅಥವಾ ಸಣ್ಣ ಪುಟ್ಟ ಕಾರಣಗಳಿಗೆ ಜಗಳ ಆಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಇಲ್ಲಿ ಕೆಲವೊಮ್ಮೆ ಹಿಂಸಾತ್ಮಕವಾದ ಒಂದು ಹೊಡೆದಾಟ, ಬಡಿದಾಟಗಳಿಗೆ ಹೋಗುವಂಥ ಸಾಧ್ಯತೆ ಮಂಗಳನಿಂದ ಬರ್ಬೋದಾಗಿದೆ ಈ ಜುಲೈ ತಿಂಗಳಲ್ಲಿ ಸಿಂಹರಾಶಿಯವರಿಗೆ. ಅದನ್ನು ಗಮನದಲ್ಲಿ ಇಟ್ಕೋಬೇಕು. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನು ಹಾಗೆ ನಿಮಗೆ ಈ ಬಾರಿ ಅಷ್ಟೇನು ಪೂರಕವಾಗಿರುವುದಿಲ್ಲ. ಅಲ್ಲಿ ಕಟಕದಲ್ಲಿ ಇರುವಂತಹ ಬುಧನು ನಷ್ಟಕಾರಕನಾಗಬಹುದು. ಜೊತೆಗೆ ಬುಧನಿಗೆ ಹದಿನೆಂಟರ ತಾರೀಕು ಬಳಿಕ ವಕ್ರಗತಿಯು ಪ್ರಾಪ್ತವಾಗುತ್ತೆ. ಹಾಗಾಗಿ ಈ ಬುಧನ ಒಂದು ಗೋಚಾರವು ನಿಮಗೆ ಜುಲೈ ತಿಂಗಳಲ್ಲಿ ವಿರುದ್ಧವಾದ ಪರಿಣಾಮ ಬರ್ಬೋದು, ಕಷ್ಟ ನಷ್ಟಗಳಿಗೆ ಕಾರಣ ಆಗುವಂಥದ್ದು, ಆಕಸ್ಮಿಕ ನಷ್ಟಗಳಾಗ್ಬೋದು. ವಿಶೇಷವಾಗಿ ವ್ಯಾಪಾರ, ಉದ್ಯಮ, ಸ್ವಂತ ಉದ್ಯಮ ಮಾಡೋರಿಗೆ ಅದರಲ್ಲಿ ಬೇರೆ ಬೇರೆ ಕಾರಣಗಳಿಂದ, ಉದಾಹರಣೆಗೆ ಹವಾಮಾನ ವೈಪರೀತ್ಯದಿಂದ ಅಥವಾ ಮಳೆಯ ಕಾರಣದಿಂದ ಅಥವಾ ಇನ್ಯಾವುದೇ ರೀತಿಯ ಮಾರ್ಕೆಟ್ಗಳು ಏರುಪೇರಿನಿಂದ ಮುಂತಾದವುಗಳಿಂದ ನಷ್ಟ ಕಷ್ಟಗಳಿಗೆ ಒಳಗಾಗುವಂತಹ ಸಾಧ್ಯತೆ ಇರುತ್ತೆ ಬುಧನಿಂದಾಗಿ. ಇನ್ನು ಗುರುವಿನ ವಿಚಾರ ನಿಮಗೆ ಗೊತ್ತಿರುವಂತೆ ನಿಮಗೆ ಗುರುವಿನ ಲಾಭ ನಿರಂತರವಾಗಿ ತಿಂಗಳು ಪೂರ್ತಿ ಇರಲಿದೆ. ಗುರು ಮತ್ತು ಸೂರ್ಯರಷ್ಟೇ ನಿಮಗೆ ತಿಂಗಳಿಡೀ ಕಾಯುವಂತಹದಂತ ಆರಂಭದಲ್ಲಿ ಹೇಳಿದ್ದೇನೆ. ಹಾಗಾಗಿ ಗುರುವಿನ ಆಶೀರ್ವಾದ ನಿಮಗೆ ಲಾಭ ಸ್ಥಾನದಲ್ಲಿರುವ ಕಾರಣ ಅನೇಕ ರೀತಿಯ ಲಾಭಗಳು ಆಗುವಂಥದ್ದು, ಹಣಕಾಸಿನ ಹರಿವು ಚೆನ್ನಾಗಾಗುವಂಥದ್ದು, ಕೌಟುಂಬಿಕ ವಾತಾವರಣಕ್ಕೆ ಸಹಕಾರಿ ಆಗಲಿದೆ, ಬಂಧು ಬಾಂಧವರ ಜೊತೆಗೆ ಬಾಂಧವ್ಯಕ್ಕೆ ಸ್ವಲ್ಪ ಸಹಾಯ ಆಗಲಿದೆ. ಜೊತೆಗೆ ಯಾರ್ಯಾರು ಸಿಂಹರಾಶಿಯವರಿದ್ದಾರೆ ಅವರ ಒಂದು ಮಕ್ಕಳಿಗೆ ಈಗ ಅಭಿವೃದ್ಧಿ ಆಗುತ್ತೆ. ತಂದೆಗೆ ಇದ್ದರೆ ಮಕ್ಕಳಿಗೆ ಅಥವಾ ಮಕ್ಕಳಿಗಿದ್ರೆ ತಂದೆಗೆ, ಈಗ ಪರಸ್ಪರ ಅಲ್ಲಿ ಪಿತಾ ಪುತ್ರರ ಸಂಬಂಧ ಚೆನ್ನಾಗಾಗುತ್ತೆ. ಜೊತೆಗೆ ಅಂತಹ ಮಕ್ಕಳಿಗೆ ಈಗ ಶುಭ ಕಾರ್ಯ ಫಿಕ್ಸ್ ಆಗೋದಾಗಲಿ, ಉದ್ಯೋಗ ಸಿಗೋದಾಗಲಿ ಅಥವಾ ಉತ್ತಮವಾದ ಸೀಟುಗಳು ಸಿಗೋದು ಮುಂತಾದೆಲ್ಲ ಆಗುತ್ತೆ. ಜೊತೆಗೆ ಕೆಲವೊಂದು ಧಾರ್ಮಿಕ ಸ್ಥಳಗಳ ಸಂದರ್ಶನ, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಈ ಗುರು ಅನುಗ್ರಹದಿಂದ ಜುಲೈನಲ್ಲಿ ಖಂಡಿತ ಬರಲಿದೆ ಸಿಂಹರಾಶಿಯವರಿಗೆ. ನಿಮಗೆ ಗುರು ಮತ್ತು ಸೂರ್ಯರೇ ಈ ತಿಂಗಳಲ್ಲಿ ಅಪೂರ್ವವಾದ ರಕ್ಷಕರಾಗಿದ್ದಾರೆ. ಇನ್ನು ಶುಕ್ರನ ವಿಚಾರ ನೋಡಿದಾಗ ಶುಕ್ರನು ನಿಮಗೆ ಆರಂಭದಲ್ಲಿ ಯಾವುದೇ ರೀತಿಯ ಫಲವನ್ನು ಕೊಡೋದಿಲ್ಲ. ಇಪ್ಪತ್ತ ಐದರವರೆಗೂ ಶುಕ್ರನು ನಿಮ್ಮ ರಾಶಿಯಿಂದ ದಶಮದಲ್ಲಿ ಇರುವ ಅಂತಹ ಶುಕ್ರನು ವೃಷಭದಲ್ಲಿದ್ದಾಗ ನಿಮಗೆ ಅನೇಕ ರೀತಿಯ ಹಣಕಾಸಿನ ಕಷ್ಟ ನಷ್ಟಗಳು ಬರ್ಬೋದು, ವಾದ ವಿವಾದಗಳು ಬರ್ಬೋದು. ಜೊತೆಗೆ ನಿಮ್ಮ ಮೇಲೆ ಏನಾದರೂ ಸರ್ಕಾರದ ಮೂಲಕ ಅಥವಾ ಕಾನೂನಿನ ಸಮರಗಳು ಬರ್ಬೋದು, ಯಾವುದೇ ರೀತಿಯ ದಂಡ ಪೆನಾಲ್ಟಿ ಕಟ್ಟುವಂಥ ಅವಕಾಶ ಬರ್ಬೋದು. ಇನ್ನು ಯಾವುದೇ ರೀತಿಯ ಪೊಲೀಸ್ ಇಲಾಖೆ, ಕೋರ್ಟ್ ಕಚೇರಿ ಇಲಾಖೆ ಮುಂತಾದವುಗಳಿಂದ ಏನಾದರೂ ವಿವಾದಗಳು ಸೃಷ್ಟಿಯಾಗ್ಬೋದು. ಹಾಗಾಗಿ ಅನೇಕ ರೀತಿಯ ಒಂದು ಅಡ್ಡ ಪರಿಣಾಮಗಳು ಬರ್ತವೆ. ದಾಂಪತ್ಯದಲ್ಲೂ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ ಶುಕ್ರನಿಂದ ಇದೆ. ಇನ್ನು ಪ್ರೇಮ ಪ್ರಕರಣ, ಪ್ರೇಮದ ವಿಚಾರದಲ್ಲಿ ಇರುವಂಥವ್ರಿಗೆ ಹಾಗೆ ಇಲ್ಲಿ ಆಗ ನಿಮ್ಮ ಅಲ್ಲಿ ಪ್ರೇಮಿಗಳ ಮಧ್ಯೆ ಏನಾದರೂ ಒಂದು ಭಿನ್ನಾಭಿಪ್ರಾಯಗಳು ಬರುವಂಥದ್ದು ಅವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಶುಕ್ರನು ನಿಮಗೆ ಇಪ್ಪತ್ತೈದರವರೆಗೂ ವಿರುದ್ಧವಾಗಿರ್ತಾನೆ. ಇಪ್ಪತ್ತಾರರಿಂದ ಅಷ್ಟೇ ನಿಮಗೆ ಶುಕ್ರನ ಅನುಗ್ರಹ ಬರಲಿದೆ.
ಶನಿ ಮಹಾತ್ಮರ ವಿಚಾರ ಗಮನಿಸಿದಾಗ ನಿಮಗೆ ಗೊತ್ತಿರುವಂತೆ ನಿಮಗೆ ಅಷ್ಟಮ ಶನಿ ಈಗಾಗಲೇ ಇದೆ. ಆ ಅಷ್ಟಮ ಶನಿಯ ಪ್ರಭಾವ ನಿಮ್ಮನ್ನು ಕೆಲವೊಮ್ಮೆ ಕಾಡ್ಬೋದು. ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಹವಾಮಾನ ವೈಪರೀತ್ಯದಿಂದ, ನೀರಿನಿಂದ, ಆಹಾರ ದೋಷದಿಂದ ಏನಾದರೂ ಸಣ್ಣ ಪುಟ್ಟ ಏರುಪೇರುಗಳು ಬರುವಂಥದ್ದು. ಜೊತೆಗೆ ಈಗಾಗಲೇ ಆರೋಗ್ಯ ಸಮಸ್ಯೆ ಉಳ್ಳಂಥವ್ರು, ಇದು ವರ್ಷವಿಡೀ ಒಂದು ಒಂದು ತಿಂಗಳಿಗಷ್ಟಲ್ಲ, ವರ್ಷವಿಡೀ ನೀವು ಆರೋಗ್ಯದ ಕಾಳಜಿಯನ್ನು ಖಂಡಿತ ಈ ಸಿಂಹರಾಶಿಯವರು ಗಮನಿಸಲೇಬೇಕಾಗತ್ತೆ. ಯಾಕಂದರೆ ಶನಿ ಪ್ರಭಾವ ಅಷ್ಟಮದಲ್ಲಿ ಇರುವಂಥವರಿಗೆ ಆರೋಗ್ಯದಲ್ಲಿ ದಿಢೀರಾಗಿ ನೋವುಗಳು ಬರುವಂಥದ್ದು, ಅದು ದಿಢೀರಾಗಿ ಏನಾದರೂ ಇನ್ಫೆಕ್ಷನ್ಗಳು, ನಂಜುಗಳಾಗುವಂಥದ್ದು, ಅಥವಾ ಬೆನ್ನು ನೋವು, ಕಾಲು ನೋವು, ಮಂಡಿ ನೋವು, ಸೊಂಟ ನೋವುಗಳು ಬರುವಂಥದ್ದು, ಅಥವಾ ಕಾಲು ಅಥವಾ ಇತರ ಭಾಗಗಳು ಎಲುಬಿನ ಏನಾದರೂ ಫ್ರ್ಯಾಕ್ಚರ್ಗಳು ಬರುವಂಥದ್ದು, ಉಳುಕುಗಳು ಬರುವಂಥದ್ದು ಇವೆಲ್ಲ ಆಗತ್ತೆ. ಹಾಗಾಗಿ ಯಾವುದೇ ನೋವುಗಳನ್ನಾಗಲಿ, ಯಾವುದೇ ರೀತಿಯ ಈ ಎಲುಬುಗಳಿಗೆ ಸಂಬಂಧಪಟ್ಟ ಏನಾದರೂ ಅಸ್ಥಿರತೆಗಳನ್ನು ನೀವು ಸರಿಯಾಗಿ ಕೂಡಲೇ ಸರಿಪಡಿಸ್ಕೋಬೇಕು. ಸೂಕ್ತವಾದ ತಪಾಸಣೆ ಅಂದರೆ ಚೆಕಪ್ ಮಾಡಿಸೋದಾಗಲಿ, ವೈದ್ಯಕೀಯ ಸಲಹೆ ಪಡೆಯೋದಾಗಲಿ, ಸೂಕ್ತವಾದ ಚಿಕಿತ್ಸೆಯನ್ನು ಪಡೆಯಬೇಕು. ಜೊತೆಗೆ ಸ್ವಯಂ ವೈದ್ಯವನ್ನು ಮಾಡಲಿಕ್ಕೆ ಹೋದರೆ ಮತ್ತಷ್ಟು ತೊಂದರೆ ಆಗುತ್ತೆ. ಯಾಕಂದರೆ ಕೆಲವೊಬ್ಬರು ಸಣ್ಣ ಪುಟ್ಟ ನೋವುಗಳಂಥೇಳಿ ತಮ್ಮ ಅಷ್ಟಕ್ಕೆ ಯಾವುದೇ ರೀತಿಯ ಮಾತ್ರೆಯನ್ನು, ಗೋಲ್ಡ್ ಟ್ಯಾಬ್ಲೆಟನ್ನು ನುಂಗ್ಕೊಂಡಿರ್ತಾರೆ, ಅಂಥದ್ದೆಲ್ಲ ಮಾಡಲಿಕ್ಕೆ ಹೋಗೋದು ಒಳ್ಳೆಯದಲ್ಲ. ಶನಿ ಅಷ್ಟಮದಲ್ಲಿರೋ ಕಾರಣ ಆರೋಗ್ಯದ ಕಾಳಜಿ ಎಲ್ಲ ಸಿಂಹರಾಶಿಯವರಿಗೆ ಈ ಜುಲೈ ತಿಂಗಳಲ್ಲಿ ಸಹ ಬೇಕಾಗತ್ತೆ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ಕೇತು ಎರಡೂ ನಿಮಗೆ ವಿರುದ್ಧವಾಗಿರುವಂಥ ಸ್ಥಿತಿಯಲ್ಲಿದೆ. ಸಪ್ತಮದಲ್ಲಿರುವಂಥ ರಾಹು ನಿಮಗೆ ಆರೋಗ್ಯದ ಮೇಲೂ ತೊಂದರೆ ಮಾಡ್ಬೋದು, ನಿಮ್ಮ ಬಾಂಧವ್ಯದ ಮೇಲೂ ತೊಂದರೆ ಮಾಡ್ಬೋದು, ಪತಿ ಪತ್ನಿಯರ ಮಧ್ಯೆ ಭಿನ್ನಾಭಿಪ್ರಾಯಗಳು ತೊಂದರೆಗಳನ್ನು ಕೊಡ್ಬೋದು. ಜೊತೆಗೆ ಸರ್ಕಾರದಿಂದ, ಕೋರ್ಟ್ ಕಚೇರಿಯಿಂದ ಯಾವುದಾದ್ರೂ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಆಗ್ಬೋದು. ಅದರಲ್ಲೂ ನಿಮಗೆ ಆರಂಭದ ಹದಿನಾರವರೆಗೆ ಸೂರ್ಯನ ಒಂದು ಆಶೀರ್ವಾದ ಇರೋ ಕಾರಣ ಕೋರ್ಟ್ ಕಚೇರಿ ಸರ್ಕಾರಿ ಕೆಲಸಕ್ಕೆ ಹದಿನಾರವರೆಗೆ ಭಾಳ ಉತ್ತಮ ಇದೆ. ಅಲ್ಲಿವರೆಗೆ ಅದನ್ನು ಚೆನ್ನಾಗಿ ಬೇಗನೆ ಸದ್ಬಳಕೆ ಮಾಡಿಕೊಳ್ಳಿ. ಆ ಬಳಿಕ ನಿಮಗೆ ಅಲ್ಲಿ ಸೂರ್ಯನ ಆಶೀರ್ವಾದವನ್ನು ಇಲ್ಲದಾಗತ್ತೆ. ಹಾಗಾಗಿ ಹದಿನೇಳರಿಂದ ಜೊತೆಗೆ ಅಲ್ಲಿ ರಾಹು ಪರಿಣಾಮ, ಮಂಗಳನ ಪರಿಣಾಮ ತುಂಬ ನಿಮಗೆ ಕೆಟ್ಟದಾಗಿ ಆಗ್ಬೋದು. ಹಾಗಾಗಿ ಈ ತಿಂಗಳ ಮಧ್ಯಭಾಗದ ಬಳಿಕ ನೀವು ಎಲ್ಲ ವಿಚಾರವಾಗಿ ಎಚ್ಚರ ಇರಬೇಕು. ಆರೋಗ್ಯ ವಿಚಾರ ಇರ್ಬೋದು, ಮಾತು ನಡವಳಿಕೆ, ಬಾಂಧವ್ಯ ವಿಚಾರ, ಜೊತೆಗೆ ಯಾವುದೇ ಒಂದು ವಿವಾದ ಅಥವಾ ಕಲಹದಲ್ಲಿ ಭಾಗಿಯಾಗದಂತೆ ಎಚ್ಚರ ವಹಿಸಬೇಕು. ಯಾಕಂದರೆ ನಿಮ್ಮ ಮೇಲೆ ಕೇಸುಗಳು ದಾಗಿರ್ಬೋದು, ಇನ್ನು ಕೆಲವರಿಗೆ ಬಂಧನದ ಸಾಧ್ಯತೆ ಸಹ ಬರ್ಬೋದಾಗಿದೆ. ಹಾಗಾಗಿ ಅವೆಲ್ಲ ವಿಚಾರವಾಗಿ ರಾಹುವಿನಿಂದ ನಿಮಗೆ ಎಚ್ಚರಿಕೆ ಇದೆ. ಕೇತುನು ಹಾಗೆ ನಿಮಗೆ ಜನ್ಮದಲ್ಲೇ ಇದ್ದಾನೆ. ಈಗ ಸಿಂಹರಾಶಿಯವರಿಗೆ ಒಂದೆಡೆ ಗುರುಬಲದ ಸಂಭ್ರಮವೂ ಇದೆ, ಮತ್ತೊಂದೇ ಜನ್ಮದಲ್ಲಿ ಕೂತು ಕುಳಿತಂತಹ ಒಂದು ಕೇತುವಿನ ಬಾಧೆಯೂ ಇರುತ್ತೆ. ಕೇತುವಿನಿಂದಾಗಿ ನಿಮಗೆ ಆಗಾಗ ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ, ವಿರೋಧಿಗಳ ಕಾಟ ಆಗಲೇ ನಿಮಗೆ ಬಂದಿದೆ. ವಿರೋಧಿಗಳ ಕಾಟದಿಂದ ದಿಗ್ಭ್ರಮೆ ಅಂತೇಳಿ. ಹಾಗಾಗಿ ಇಲ್ಲಿ ಕೆಲವೊಂದು ಹಂತದಲ್ಲಿ ಈ ಕೇತುವಿನ ಒಂದು ಪರಿಣಾಮವಾಗಿಯೋ ಅಥವಾ ಮಂಗಳನ ಪರಿಣಾಮವಾಗಿ ನಿಮಗೆ ವಿರೋಧಿಗಳ ಕಾಟ ಹೆಚ್ಚಳಾಗುವಂಥದ್ದು, ಶತ್ರುಗಳು ಹೆಚ್ಚಳಾಗುವಂಥದ್ದು, ಜೊತೆಗೆ ಅನೇಕ ರೀತಿಯ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಕೆಲಸ ಕಾರ್ಯಗಳ ಅಡೆತಡೆ, ದೃಷ್ಟಿ ಬಾಧೆ ಅಥವಾ ಕಣ್ಣು ದೃಷ್ಟಿಯಿಂದ ನಿಮ್ಮ ಮೇಲೆ ಅಡ್ಡ ಪರಿಣಾಮಗಳು ಆಗುವಂಥದ್ದು, ಜೊತೆಗೆ ಚೆನ್ನಾಗಿ ನಡೀತಾ ಇದ್ದ ನಿಮ್ಮ ಬಿಸ್ನೆಸ್ ಆಗಲಿ, ವ್ಯಾಪಾರ ಆಗಲಿ, ಉದ್ಯಮ ಆಗಲಿ ಇದ್ದಕ್ಕಿದ್ದಂತೆ ದಿಢೀರಾಗಿ ಯಾವುದೇ ಕಾರಣದಿಂದ ಅದರಲ್ಲಿ ವಿಘ್ನಗಳು, ತೊಂದರೆಗಳು ಬರುವಂಥದ್ದು, ಬರಬೇಕಾದ ನಿಮಗೆ ಹಣಕಾಸು ಎಲ್ಲ ವಿಳಂಬ ಆಗುವಂಥದ್ದು ಮುಂತಾದ ಸಮಸ್ಯೆಗಳು ಬರ್ಬೋದು ಕೇತುವಿನಿಂದಾಗಿ. ಹಾಗಾಗಿ ಇಲ್ಲಿ ಸೂರ್ಯನಿಂದ ಆರಂಭಿಸಿ ಕೇತುವಿನವರೆಗೆ ಇರತಕ್ಕಂಥ ಎಂಟು ಗ್ರಹಗಳು ನಿಮ್ಮ ಮೇಲೆ ಯಾವ ರೀತಿ ಜುಲೈನಲ್ಲಿ ಪರಿಣಾಮ ಬೀರ್ಬೋದು ಅನ್ನೋದರ ಸಂಕ್ಷಿಪ್ತ ವಿವರ ಹೇಳಿದ್ದೇನೆ. ಇನ್ನು ಕ್ಷಿಪ್ರವಾಗಿ ರಾಶಿಯನ್ನು ಬದಲಿಸುವಂಥ ಚಂದ್ರನ ಚಂದ್ರನ ಬೆಂಬಲ ನಿಮಗೆ ಜುಲೈನಲ್ಲಿ ಯಾವ ರೀತಿ ಇರುತ್ತೆ, ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಚಂದ್ರನು ಯಾವ ದಿನಗಳಲ್ಲಿ ನಿಮಗೆ ಶುಭ ಫಲ ಕೊಡ್ತಾನೆ, ಯಾವ ದಿನಗಳಲ್ಲಿ ಎಚ್ಚರಿಕೆ ಬೇಕು ಅನ್ನೋದನ್ನು ಗಮನಿಸೋಣ.
ಆರಂಭದ ಒಂದು ಎರಡು ಮೂರು ನಾಲ್ಕು ಒಂದು ಎರಡು ಮೂರು ಅಂದರೆ ಆರಂಭದ ಮೂರು ದಿನಗಳು ನಿಮಗೆ ಅಲ್ಲಿ ಚಂದ್ರನ ಬೆಂಬಲ ಇರುವುದಿಲ್ಲ. ಅಲ್ಲಿ ನಿಮ್ಮ ರಾಶಿಯಿಂದ ಧ ಕನ್ಯಾದಲ್ಲಿ ಇರುವಂಥದ್ದು ಅಂದರೆ ಧನಸ್ಥಾನದಲ್ಲಿರುವಂತಹ ಚಂದ್ರನಿಂದಾಗಿ ನಿಮಗೆ ಸ್ವಲ್ಪ ಧನ ನಷ್ಟಗಳಾಗುವಂಥದ್ದು, ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟ ಆಗುವಂಥದ್ದು, ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಜೊತೆಗೆ ಮನೆಯಲ್ಲಿ ಸಹ ಹಾಗೆ ಸಣ್ಣ ಪುಟ್ಟ ಒಂದು ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಯಾವುದೇ ರೀತಿಯ ಒಂದು ಕೆಲಸ ಕಾರ್ಯಗಳ ಅಡೆತಡೆ ಅಥವಾ ವಿಘ್ನಗಳು ಬರ್ಬೋದಾಗಿದೆ ಒಂದು ಎರಡು ಮೂರರಲ್ಲಿ ಆರಂಭದಲ್ಲಿ. ಬಳಿಕ ನಾಲ್ಕು ಐದು ಆರು ಪರವಾಗಿಲ್ಲ. ನಾಲ್ಕು ಐದು ಆರಲ್ಲಿ ನಿಮಗೆ ಚಂದ್ರನ ಬೆಂಬಲ ತೃತೀಯ ಸ್ಥಾನಾಗಿ ತುಲಾದಲ್ಲಿರುವಂತಹ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು, ಶುಭವನ್ನು ಕೊಡ್ತಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಬಂಧು ಬಾಂಧವರೊಂದಿಗೆ ಬಾಂಧವ್ಯ ವೃದ್ಧಿಯಾಗಲಿದೆ. ಆಕಸ್ಮಿಕ ಧನಲಾಭ ಸಹ ಆಗ್ಬೋದು ಅಥವಾ ಬಹಳ ಕಾಲದಿಂದ ಪೆಂಡಿಂಗ್ ಆಗಿದ್ದಂಥ ದೊಡ್ಡ ಮೊತ್ತದ ಹಣ ಎಲ್ಲ ಕೈಗೆ ಬರುವಂಥದ್ದು. ವ್ಯಾಪಾರ, ಉದ್ಯಮ ಅಥವಾ ಶಿಕ್ಷಣ ಎಲ್ಲದಕ್ಕೂ ಉತ್ತಮವಾದ ಫಲ ಸಿಂಹರಾಶಿಯವರು ನಾಲ್ಕು ಐದು ಆರಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು ಏಳು ಎಂಟು ಒಂಬತ್ತು ಹತ್ತು ಈ ನಾಲ್ಕು ದಿನಗಳು ಸ್ವಲ್ಪ ಮಿಶ್ರ ಫಲಗಳು ಬರ್ತವೆ. ಚಂದ್ರನ ಬೆಂಬಲ ಇರುವುದಿಲ್ಲ. ಹಾಗಾಗಿ ಈ ದಿನಗಳಲ್ಲಿ ಬಂಧು ಬಾಂಧವರ ಜೊತೆಗೆ ಕಲಹ ಆಗ್ಬೋದು, ಶತ್ರುಗಳ ಪೀಡೆ ಬರ್ಬೋದು, ಗುಪ್ತ ಶತ್ರುಗಳ ಕಾಟ ಬರ್ಬೋದು, ಪರಸ್ಪರವಾದ ವಿರೋಧವಾದ ಕಲಹಗಳು ಆಗುವಂಥದ್ದು, ಮನೆಯಲ್ಲೂ ಕಲಹ ಆಗ್ಬೋದು, ವೃತ್ತಿ ಅಥವಾ ಉದ್ಯೋಗ ಜಾಗದಲ್ಲೂ ಸಹ ನಿಮಗೆ ಕಲಹಗಳು ಬರ್ಬೋದು, ಮೇಲಾಧಿಕಾರಿಗಳಿಂದ ಕಿರುಕುಳಗಳು ಹೆಚ್ಚಳಾಗ್ಬೋದು, ಮನಸ್ಸಿಗೆ ಅಶಾಂತಿ ಆಗುವಂತಹ ಘಟನೆ, ಜೊತೆಗೆ ಮನಸ್ಸಿಗೆ ಏನಾದರೂ ಖಿನ್ನತೆ ತರುವಂತಹ ಘಟನೆಗಳು ಬರ್ಬೋದಾಗಿದೆ. ಹಾಗಾಗಿ ಇಲ್ಲಿ ಮಾತು, ನಡವಳಿಕೆ ಜೊತೆಗೆ ಬಾಂಧವ್ಯ ಇದನ್ನೆಲ್ಲ ಚೆನ್ನಾಗಿ ಇಟ್ಕೋಬೇಕು ಏಳು ಎಂಟು ಒಂಬತ್ತು ಹತ್ತರಲ್ಲಿ. ಇನ್ನು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ನಿರಂತರ ಐದು ದಿನಗಳಲ್ಲಿ ನಿಮಗೆ ಅಲ್ಲಿ ಚಂದ್ರನ ವಿಶೇಷವಾದ ಷಷ್ಠ ಮತ್ತು ಸಪ್ತಮದ ಆಶೀರ್ವಾದ ಇರುತ್ತೆ. ಹಾಗೆ ಹನ್ನೊಂದರಿಂದ ಹದಿನೈದರವರೆಗೂ ನಿಮಗೆ ವಿಶೇಷವಾದ ಲಾಭ, ಜಯ, ಸುಖ ಇರುತ್ತೆ. ಈ ಐದು ದಿನಗಳನ್ನು ಗಮನದಲ್ಲಿಟ್ಟುಕೊಂಡು ಸದ್ಬಳಕೆ ಮಾಡಿಕೊಳ್ಳಿ. ಜೊತೆಗೆ ಇದೇ ಕಾಲದಲ್ಲಿ ನಿಮಗೆ ಅಲ್ಲಿ ರವಿಯ ಆಶೀರ್ವಾದ ಇದೆ, ಗುರುವಿನ ಆಶೀರ್ವಾದ ಇದೆ, ಚಂದ್ರನ. ಹಾಗಾಗಿ ಈ ಉತ್ತಮವಾದ ಮೂರು ಗ್ರಹಗಳ ಒಂದು ಉತ್ತಮ ಆಶೀರ್ವಾದ ಇರುವಂಥ ಈ ದಿನಗಳು ಮತ್ತೆ ಮತ್ತೆ ಬರೋದಿಲ್ಲ. ಯಾಕಂದರೆ ಹದಿನೇಳರ ಬಳಿಕ ನಿಮಗೆ ಅಲ್ಲಿ ಹದಿನೇಳರಿಂದ ನಿಮಗೆ ಚಂದ್ರ ಸೂರ್ಯನ ಒಂದು ಅನುಗ್ರಹ ಇರೋದಿಲ್ಲ. ಹಾಗಾಗಿ ಪ್ರಮುಖವಾದ ಕೆಲಸ ಕಾರ್ಯ, ಕೋರ್ಟ್ ಕಚೇರಿ ಸಂಬಂಧ ಕೆಲಸ, ಯಾರನ್ನು ಭೇಟಿ ಮಾಡುವಂಥದ್ದು, ಮೀಟಿಂಗ್ಗಳು ಮಾಡೋದು, ಏನಾದರೂ ಒಂದು ಒಪ್ಪಂದಗಳನ್ನು ಮಾಡೋದು, ಅಗ್ರಿಮೆಂಟ್ ಮಾಡೋದು, ರಿಜಿಸ್ಟ್ರೇಷನ್ ಮಾಡೋದು, ಏನೋ ಮುಂತಾದವುಗಳು ಇದ್ದರೆ ಅದನ್ನು ಈ ಬೇಗನೆ ಹದಿನ ಹನ್ನೊಂದರಿಂದ ಹದಿನೈದರ ಅವಧಿಯಲ್ಲಿ ಮಾಡಿಕೊಳ್ಳೋದು ಉತ್ತಮ. ಬಹಳಷ್ಟು ಉತ್ತಮವಾದ ಫಲಗಳು ಬರ್ತವೆ. ಯಶಸ್ಸು ಇದೆ, ಜಯ ಇದೆ, ಲಾಭ ಇದೆ, ಕೀರ್ತಿ ಎಲ್ಲ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಸಹ ಉತ್ತಮ ಫಲಗಳನ್ನು ಹನ್ನೊಂದರಿಂದ ಹದಿನೈದರವರೆಗೆ ನಿರೀಕ್ಷೆ ಮಾಡುವಂಥದ್ದು. ಹದಿನಾರರಿಂದ ಹತ್ತೊಂಬತ್ತು, ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ನಾಲ್ಕು ದಿನಗಳು ಮತ್ತೊಮ್ಮೆ ನಿಮಗೆ ಚಂದ್ರನ ಬೆಂಬಲ ಕೊರತೆ ಆಗುತ್ತೆ. ಅಲ್ಲಿ ನಿಮಗೆ ಮಾತಿನ ಚಕಮಕಿ, ವೈರತ್ವಗಳು ಬರುವಂಥದ್ದು, ಶತ್ರು ಕಾಟ ಬರುವಂಥದ್ದು, ಗುಪ್ತ ಶತ್ರುಗಳ ಪೀಡೆ, ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು, ಹಣಕಾಸಿನ ಖರ್ಚು ಹೆಚ್ಚಳಾಗುವಂಥದ್ದು, ಯಾವುದೇ ಯಂತ್ರ ವಾಹನಗಳು ರಿಪೇರಿ ಅಥವಾ ಕೆಟ್ಟು ಹೋಗುವಂಥದ್ದು ಮುಂತಾದವುಗಳೆಲ್ಲ ಅನಿರೀಕ್ಷಿತವಾದ ಘಟನೆಗಳಿಂದ ಹಣಕಾಸು ಖರ್ಚಾಗುತ್ತೆ. ಹಾಗಾಗಿ ಹದಿನಾರರಿಂದ ಹತ್ತೊಂಬತ್ತು ಇಲ್ಲಿ ನಿಮ್ಮ ಹಣಕಾಸಿನ ವಿಚಾರ, ಜೊತೆಗೆ ನಡವಳಿಕೆ ವಿಚಾರ, ಮಾತಿನ ವಿಚಾರ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಮತ್ತು ನಾಲ್ಕು ದಿನಗಳು ಅಲ್ಲಿ ಕರ್ಮಸ್ಥಾನ ಲಾಭಸ್ಥಾನದ ಚಂದ್ರ, ಅಂದರೆ ನಿಮ್ಮ ರಾಶಿಯಿಂದ ಹತ್ತು ಮತ್ತು ಹನ್ನೊಂದರ ಸ್ಥಾನದಲ್ಲಿರುವಂಥ ಚಂದ್ರನು ಈ ಇಪ್ಪತ್ತರಿಂದ ಇಪ್ಪತ್ತ್ಮೂರರವರೆಗೆ ನಾಲ್ಕು ದಿನಗಳಲ್ಲಿ ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲವೇ. ದೂರ ಪ್ರಯಾಣ ಮಾಡುವಂಥ ಅವಕಾಶ, ಬಂಧುಗಳ ಜೊತೆಗೆ ಬಾಂಧವ್ಯ ಚೆನ್ನಾಗಿರುವಂಥ ಅವಕಾಶ, ಮಿತ್ರರೊಂದಿಗೆ ನಿಮಗೆ ಉತ್ತಮವಾದ ಕಾಲ ಕಳೆಯುವಂಥ ಅವಕಾಶ, ಅನಿರೀಕ್ಷಿತ ಲಾಭ ಬರ್ಬೋದು. ಕೆಲವರಿಗೆ ಬಹುಮಾನ, ಪ್ರೈಸ್ ಅಥವಾ ಕೊಡುಗೆಗಳು ಬರ್ಬೋದು. ಅಥವಾ ಯಾವುದೇ ರೀತಿಯ ಹಿಂದೆ ಅಪ್ಲೈ ಮಾಡಿದ ಜಾಬ್ ಆಗಲಿ ಅಥವಾ ಎಜುಕೇಷನ್ ಸಂಬಂಧಪಟ್ಟ ಸೀಟುಗಳಾಗಲಿ ಈಗ ನಿಮಗೆ ಸಿಗುವಂತಹದರ ಸುದ್ದಿ, ಶುಭ ಸಮಾಚಾರಗಳು ಬರಲಿವೆ. ಹಾಗೆ ಇಪ್ಪತ್ತರಿಂದ ಇಪ್ಪತ್ತ್ಮೂರು ಅನೇಕ ಉತ್ತಮ ಫಲಗಳಿವೆ. ಗೃಹಿಣಿಯರು, ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ.
ಇನ್ನು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಅಲ್ಲಿ ಸ್ವಲ್ಪ ನಿಮಗೆ ವಿರುದ್ಧವಾದ ಪರಿಣಾಮಗಳಾಗ್ತವೆ. ನಷ್ಟ ಕಷ್ಟಗಳ ಸಾಧ್ಯತೆ, ಶತ್ರುಗಳ ಪೀಡೆ, ಮನೆಯಲ್ಲಿ ಕಲಹದ ವಾತಾವರಣ, ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಬರುವಂಥದ್ದು, ಮನಃಶಾಂತಿ ಕೆಡಿಸುವಂಥ ಕೆಲವು ಘಟನೆಗಳು ಜರುಗ್ಬೋದು, ಅನಿರೀಕ್ಷಿತವಾದ ಖರ್ಚುಗಳು ಬರುವಂಥದ್ದು. ಹಾಗಾಗಿ ಇಲ್ಲಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿನಗಳು ಸ್ವಲ್ಪ ತನು ಮನ ಧನದ ಒಂದು ಎಚ್ಚರಿಕೆಯನ್ನು ಕಾಪಾಡ್ಕೊಳ್ಬೇಕು. ಇಪ್ಪತ್ತೇಳು, ಇಪ್ಪತ್ತೆಂಟು ನಿಮಗೆ ಉತ್ತಮವಾದ ಅವಕಾಶ ಇದೆ. ಇಪ್ಪತ್ತೇಳು, ಇಪ್ಪತ್ತೆಂಟರಲ್ಲಿ ಮತ್ತೊಮ್ಮೆ ನಿಮ್ಮ ಜನ್ಮರಾಶಿಗೆ ಬಂದಂತಹ ಒಂದೇ ಚಂದ್ರನಿಂದಾಗಿ ಅನೇಕ ಉತ್ತಮ ಪರಿಣಾಮ ಇದೆ. ಆರೋಗ್ಯ, ಸುಖ, ಲಾಭ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ, ಶುಭ ವಾರ್ತೆಗಳನ್ನು ಕೇಳ್ತೀರಾ, ಉತ್ತಮವಾದ ಭೋಜನ ಆಹಾರ ಸೇವಂತ ಅವಕಾಶ, ಈ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಲಾಭಗಳು ಸಹ ಬರ್ಬೋದಾಗಿದೆ ಇಪ್ಪತ್ತೇಳು, ಇಪ್ಪತ್ತೆಂಟರಲ್ಲಿ. ಇನ್ನು ಇಪ್ಪತ್ತೊಂಬತ್ತು, ಮೂವತ್ತು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೊಂಬತ್ತು, ಮೂವತ್ತರಲ್ಲಿ ಹಣಕಾಸಿನ ಖರ್ಚು ಹೆಚ್ಚಳ ಆಗುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನಾದರೂ ಸಮಸ್ಯೆಗಳು, ನೀರು ಅಥವಾ ಆಹಾರದಿಂದ ಏನಾದರೂ ಆರೋಗ್ಯದಲ್ಲಿ ಏರುಪೇರುಗಳು ಬರ್ಬೋದಾಗಿದೆ ಇಪ್ಪತ್ತೊಂಬತ್ತು, ಮೂವತ್ತರಲ್ಲಿ. ಕೊನೆಯ ದಿನ ಮೂವತ್ತೊಂದು ಜುಲೈ ಮೂವತ್ತೊಂದು ನಿಮ್ಮ ಪಾಲಿಗೆ ಅತ್ಯುತ್ತಮ ಫಲ ಇದೆ. ಮೂವತ್ತೊಂದರಂದು ಯಶಸ್ಸು ಲಾಭ ಇದೆ, ಅಂದುಕೊಂಡಂತೆ ಕೆಲಸ ಕಾರ್ಯ ಆಗುವಂಥದ್ದು, ಹಣಕಾಸು ಕೈಗೆ ಬರುವಂಥದ್ದು, ಯಾವುದೇ ರೀತಿಯ ಪ್ರಯತ್ನದಲ್ಲಿ ಸಫಲತೆ ಖಂಡಿತ ಬರುತ್ತೆ ಕೊನೆಯ ದಿನ ಮೂವತ್ತೊಂದರಂದು. ಇವೆಲ್ಲವೂ ಜುಲೈ ತಿಂಗಳ ನಿಮ್ಮ ಒಂದು ಸಂಕ್ಷಿಪ್ತವಾದ ಗ್ರಹಗಳ ಒಂದು ಗೋಚಾರ ಫಲ ನಿಮಗೆ ಹೇಗೆ ಇರುವುದನ್ನು ಒಂದು ವಿವರಣೆ ಹೇಳಿದ್ದೇನೆ. ಇಲ್ಲಿ ಕೆಲವೊಂದು ಹಂತದಲ್ಲಿ ನಿಮಗೆ ಚಂದ್ರನ ಬೆಂಬಲ ಸುಮಾರು ಹದಿನೈದು ದಿನಗಳಲ್ಲಿ ಬಂದಿವೆ. ಅಲ್ಲಿ ಗುರುವಿನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ರವಿಯು ನಿಮಗೆ ಹದಿನಾರವರೆಗೆ ಪೂರಕವಾಗಿರ್ತಾನೆ. ಅದಕ್ಕೆ ಅನುಗುಣವಾಗಿ ನೀವು ಬಳಸುವಂಥ ಬಣ್ಣ ಅಂದರೆ ಎಲ್ಲೋ ಅಥವಾ ಹಳದಿ ಬಣ್ಣ ಗುರುವಿಗೆ ಸಂಬಂಧಿಸಿದ್ದು, ಎಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ ಮೂರು ನಂಬರ್ ತ್ರೀಯನ್ನು ತಿಂಗಳು ಪೂರ್ತಿಯಾಗಿ ಬಳಸ್ಕೋಬೋದು. ಇನ್ನು ರವಿ ಅನುಗ್ರಹ ಇರುವಂಥದ್ದು ಹದಿನಾರವರೆಗೆ, ಹದಿನಾರವರೆಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ನಂಬರ್ ಒಂದು, ನಂಬರ್ ಒನ್ನನ್ನು ಹದಿನಾರವರೆಗೆ ಬಳಸ್ಕೊಳ್ಳೋದು. ಚಂದ್ರನ ಬೆಂಬಲ ಇರುವಂಥ ಹದಿನೈದು ದಿನಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ದಿನಗಳಲ್ಲಿ ಈ ಸ್ನೋ ಅಥವಾ ಹಿಮದ ಬಣ್ಣ ಹಾಗೂ ಸಂಖ್ಯೆ ಎರಡು ನಂಬರ್ ಟೂ ಅನ್ನು ಬಳಸ್ಕೋಬೋದಾಗಿದೆ. ಇನ್ನು ನಿಮಗೆ ಇರತಕ್ಕಂಥ ಗ್ರಹಗಳ ದೋಷ ನಿವಾರಣೆಗಾಗಿ ಭಕ್ತಿ ಮಾರ್ಗ ಶ್ರೀ ಗಣೇಶ, ವಿಷ್ಣು, ದೇವಿ, ಅಮ್ಮನವರು, ಸುಬ್ರಹ್ಮಣ್ಯ ಸ್ವಾಮಿ, ನವಗ್ರಹಗಳು, ಹನುಮಾನ್ ಮುಂತಾದ ಭಕ್ತಿಗಳನ್ನು ಮಾಡ್ತಾ ಬನ್ನಿ. ಈ ಜುಲೈ ತಿಂಗಳು ಎಲ್ಲ ಸಿಂಹರಾಶಿಯವರಿಗೆ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.